ಭಾರತವು ವಿಶ್ವದಲ್ಲಿಯೇ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ದೇಶವಾಗಿ ಗುರುತಿಸಿಕೊಂಡಿದೆ. ಹೌದು, ಇಲ್ಲಿ 3000ಕ್ಕೂ ಹೆಚ್ಚು ಹುಲಿಗಳನ್ನು ನಾವು ಕಾಣಬಹುದು. ಎರಡನೇ ಸ್ಥಾನ russia, 750 ಹುಲಿಗಳಿವೆ. ಮೂರನೇ ಸ್ಥಾನ indonesia, 400 ಹುಲಿಗಳಿವೆ. ನಾಲ್ಕನೇ ಸ್ಥಾನ ನೇಪಾಳ, 355 ಹುಲಿಗಳಿವೆ. ಭಾರತದ CorbettNationalPark ಇದು ವಿಶ್ವದ ಮೊದಲ TigerReserve. ಇದು 1936ರಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ. ಇಡೀ ಭಾರತದಲ್ಲಿ MadhyaPradesh ದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ನಾವು ಕಾಣಬಹುದು, 785 ಹುಲಿಗಳು. ಎರಡನೇ ಸ್ಥಾನ Karnataka, 563 ಹುಲಿಗಳು. ಮೂರನೇ ಸ್ಥಾನ Uttarakhand, 560 ಹುಲಿಗಳು. 2022 ಟೈಗರ್ ಸೆನ್ಸಸ್ ಪ್ರಕಾರ 3682ರಿಂದ 3925 ಹುಲಿಗಳು ಭಾರತದಲ್ಲಿದೆ. Bandipur, Nagarhole, CorbettNationalPark ಮುಂತಾದ ಟೈಗರ್ ರಿಸರ್ವ್ಗಳಿವೆ. ಒಟ್ಟು ಭಾರತದಲ್ಲಿ 58 TigerReserve ಇದೆ.